ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರು ಸತಿ ಯಾಟ್ರಿಕ್ ಹತ್ತೊಂಬತ್ತು ವರ್ಷ ನನಗೆ ವಹಿಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಅಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಹುಡುಗರಿದ್ದು ಎಲ್ಲ ಸುಮಾರು ನೂರೊಂದು ಜಾತಿ ಅದು ಮೆಟ್ರೋ ನಮ್ದು ಬಿ ಬಿ ಎಂ ಪಿ ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಆಗಿ ಕೆಲಸ ಮಾಡ್ದವನು ನಾನು ಯಾವ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ಅಕ್ಕಲ್ಲ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಸೀಟ್ ಬಿಜೆಪಿ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂದೆ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟಿದ್ದಾರೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದೆ ನನ್ ಇಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯ ಅವರ ಧರ್ಮ ಓದ್ತೀನಿ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನ್ಗೆ ಬಹಳ ಕೋಪ ಬಂದಿತ್ತು ಅದು ಬಹಳ ಬಂದಿದೆ ಮಾಡಬಾರದ್ದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜಯ ಕಲಿಸ್ತಾನ ಹಂಗಂತೇಳಿ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರು ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟಾಯ್ತು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಬಹುಶಃ ಜಿಲ್ಲೆ ಸಿದ್ದರಾಮಯ್ಯ ಕ್ಲೀನ್ ಚಿಕ್ ಕೊಡ್ತಾರೆ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ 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 ಮುಖ್ಯಮಂತ್ರಿ ಆಗ್ಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯದ ಆಡಳಿತವನ್ನು ನಡೆಸಬೇಕು ಕರೆಕ್ಟ್ ಅದೇ ಸಣ್ಣ ಆರೋಪ ಬಂದೈತಿ ಅವ್ರ ಮೇಲೆ ಈ ಒಪ್ಪು ಅದೆಲ್ಲ ಅದನ್ನೆಲ್ಲ ಸರಿ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗ್ಲಿ ಆಗ್ಲಿ ಕಾನೂನು ಪ್ರಕಾರ ಇದ್ದಾರದ್ ಮಾಡ್ಲಿ ಈಗ ನನ್ನ ಜಮೀನು ಕರ್ಗೋಗ್ಬಿಟ್ಟೆ ನನ್ನ ಬಾಯಿ ಪಡ್ಕೊಂಡ ಅದನ್ನೆಲ್ಲ ನೋಡಿ ಮಾಡಬೇಕು ಅದರಿಂದ ಇಷ್ಟೇ ರಾಜಕೀಯ ಭಾಷಣ ಅಲ್ಲ ಕಾಂಗ್ರೆಸ್ ಕಾಂಗ್ರೆಸ್ನ ಕೈದಿದ್ದಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎತ್ತೋಬೇಕು ನಮ್ಮ ಸಮಾಜಕ್ಕೆ ಆದಾಗ ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿನಲ್ಲಿ ಇದ್ದೀನಿ ನಾನು ಆಗಲ್ಲ ಸದ್ಯಾನೆ ಅಂದ್ರೆ ಪ್ರತಿಭಟನೆಗೆ ಹೋಗಲಿಲ್ಲ ಮೆರವಣಿಗೆ ಹೋಗಲಿಲ್ಲ ಭಾಷಣ ಮಾಡಕ್ಕೆ ಹೋಗ್ಲಿಲ್ಲ ನಾನು ಮುನ್ಸಾಮಣಿ ಯಾವಾಗ್ತಾ ಇರ್ತಾನೆ ಸಿದ್ದರಾಮಯ್ಯ ಮಲ್ಲೇಶ್ ಬಾವು ಕರೆಕ್ಟು ಬಾಯಿ ತಿಡ್ಲಿಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಕುಳಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ಓಟ್ ಆಯ್ತ ಓಟ್ ಆಯ್ತ ನಮ್ಗೂ ನಾವು ಎಲ್ಲ ಹುಷಾರವ್ರ ಕೊರುಬ್ಬರಿ ಇವಾಗ ಎಲ್ಲ ಹುಷಾರವ್ರೆ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರ್ಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯ ಹೋಗಿ ಸೈಟ್ಗಳು ತಿಂತಾನ ಇವತ್ತು ಮನೆಗ್ ರೇಷನ್ ಯಾರು ತಂದಾಕ್ಬೇಕು ವ್ಯಕ್ತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂಥ ಇವತ್ತು ಕೂಡ ನಿಖರ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ದುಡ್ಡಿನಂಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿದ್ದಾನೆ ಇವ್ರಿಗೆನು ಸಿಕ್ಕಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವ್ರ ಎಂಟಿ ಮೇಲೆ ಆರೋಪ ನನ್ನ ಮನ್ಸು ನೊಂದು ನಾನು ಈ ನೀವು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟ ಕಡಿ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ